ಹೊನಲು ಬೆಳಕಿನ ಒಂದು ವಾಲಿಬಾಲ್ ಪಂದ್ಯಾವಳಿಯ ಕಾರ್ಯಕ್ರಮದ ಉದ್ಘಾಟಕರಾಗಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ಗಂಗಾಧರ ನಾಯಕ್ ಸಾಬ್ರೆ ಹಾಗೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಸಹೋದರಂಥ ಮಲ್ಲನಗೌಡ್ರವರೇ, ಮಲ್ಲಿಕಾರ್ಜುನ ಅವರೇ, ಜಯರಾಜ್ ಅವರೇ, ಉಮಾಕಾಂತ್ ಸೌಕಾರ್ ಅವರೇ, ನಾಗಲಿಂಗೇಶ್ವರ ಅವರೇ, ರಾಮನಗೌಡ್ರೆ, ನರಸಿಂಹಣ್ಣವರೇ, ಬಸವರಾಜ್ ಅವರೇ, ಮೌಲಾ ಸಾಬೆ ಹಾಗೂ ಇಲ್ಲಿ ನೆರೆದಿರ್ತಕ್ಕಂಥ ಪತ್ರಿಕೆ ಮಿತ್ರರೇ, ಈ ಪಂದ್ಯಾವಳಿಯ ಆಟಗಾರರೇ, ಇವತ್ತು ನಮ್ಮ ತಾಲೂಕಿನಲ್ಲಿ ನಲವತ್ತೈದನೇ ಹುಟ್ಟುಹಬ್ಬವನ್ನು ಅತ್ಯಂತ ವಿಜೃಂಭಣೆಯಿಂದ ಆಚರಣೆ ಮಾಡಿದ್ವಿ ನಾವು. ಆವಾಗ ಅಂಥ ಸಮಯದಲ್ಲಿ ಕಬಡ್ಡಿ ಕಾರ್ಯಕ್ರಮವನ್ನು ಎ ಪಿ ಎಮ್ ಸಿಯಲ್ಲಿ ಆಯೋಜಿಸಲಾಗಿತ್ತು. ಅಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಇದೇ ಹೊನಲು ಬೆಳಕಿನ ಕಬಡ್ಡಿಯನ್ನು ನಡೆಸಿಕೊಡಲಾಗಿತ್ತು. ಅದೇ ರೀತಿಯಾಗಿ ನಲವತ್ತೇಳನೇ ವರ್ಷದ ಹುಟ್ಟುಹಬ್ಬಕ್ಕಾಗಿ ಇವತ್ತು ಧ್ಯಾನ ಮಂದಿರದ ಹತ್ತಿರ ವಾಲಿಬಾಲ್ ಪಂದ್ಯಾವಳಿಯನ್ನು ನಡೆಸಿಕೊಡ್ತೀವಿ. ಇವತ್ತು ಶಿವನಗೌಡ ನಾಯಕರ ಒಬ್ಬ ಧೀಮಂತ ನಾಯಕ, ಒಬ್ಬ ಅತ್ಯುತ್ತಮ ನಾಯಕ, ಆ ನಾಯಕನ ಹುಟ್ಟುಹಬ್ಬದ ಪ್ರಯುಕ್ತ ಇವತ್ತು ಕೆ ಎಸ್ ಎನ್ ಬಳಗ ಅತ್ಯಂತ ಇಡೀ ತಾಲೂಕಿನಾದ್ಯಂತ ಎಲ್ಲ ಒಂದು ಕ್ಷೇತ್ರದ ಜನತೆಗೆ ಕಾರ್ಡುಗಳನ್ನು ಕೊಟ್ಟು ಇವತ್ತು ಹದಿನಾಲ್ಕನೇ ತಾರೀಕಿಗೆ ಅವ್ರ ಹುಟ್ಟುಹಬ್ಬವನ್ನು ಅತ್ಯಂತ ವಿಜೃಂಭಣೆಯಿಂದ ಆಚರಣೆ ಮಾಡೋಕ್ಕಾಗಿ ನಾವೆಲ್ಲ ಕೆ ಎಸ್ ಎನ್ ಬಳಗ ನಿರ್ಧಾರ ಮಾಡಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ತಾಲೂಕಿನಾದ್ಯಂತ ಎಲ್ಲರೂ ಬಂದು ಆ ಶಿವನಗೌಡ ನಾಯಕರಿಗೆ ಆಶೀರ್ವಾದ ಮಾಡಿ ಹೋಗ್ಬೇಕಂತ ಈ ಸಂದರ್ಭದಲ್ಲಿ ವಿನಂತಿ ಮಾಡಿಕೊಳ್ಳುತ್ತಾ, ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೀಲಿ ಅಂತ ಹೇಳುತ್ತಾ ನನ್ನ ನಾಲ್ಕು ಮಾತಿಗೆ ವಿರಾಮ ಕೊಡುತ್ತೇನೆ. ಜೈ ಹಿಂದ್.
ವಾಲಿಬಾಲ್ ಪಂದ್ಯಾವಳಿ ಯಶಸ್ವಿಯಾಗಿ ಜರುಗಲಿ ಅಂತ ಹೇಳಿದಂತೆ.
ಈ ಒಂದು ಕ್ರೀಡೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಕ್ರೀಡಾಪಟುಗಳಿಗೆ ನನ್ನ ಒಂದು ಮಾತು, ಪ್ರತಿಯೊಬ್ಬರು ಕೂಡ ಆಟದಲ್ಲಿ ತಾವು ಗೆಲ್ಲಬೇಕಂತೇಳಿ ಭಾಗವಹಿಸಬೇಕು. ಆದರೆ ಗೆಲುವು ಮಾತ್ರ ಒಬ್ಬರಿಗೆ ನಿಶ್ಚಿತ, ಉಳಿದವರಿಗೆ ಸೋಲು ಖಚಿತ. ಆದರೆ ಪಂದ್ಯದಲ್ಲಿ ಭಾಗವಹಿಸಿ ಇಲ್ಲಿರ್ತಕ್ಕಂಥ ಇಂಟ್ರೆಸ್ಟ್ ಪ್ರತಿಯೊಬ್ಬರು ಕೂಡ ತಗೋಬೇಕಂತೇಳಿ ಪ್ರತಿಯೊಬ್ಬರು ಕೂಡ ತಮ್ಮ ತಮ್ಮದೇ ಆದಂಥ ತಮ್ಮ ಕೌಶಲ್ಯಗಳನ್ನು ಪ್ರದರ್ಶನ ಮಾಡಿಸಿ ಜನರ ಮೆಚ್ಚುಗೆಯನ್ನು ಗಳಿಸ್ಬೇಕಂತೇಳಿ ಕೇಳಿಕೊಂಡು ಈ ಒಂದು ಕಾರ್ಯಕ್ರಮ ಇನ್ನೂ ಅತಿ ವಿಜೃಂಭಣೆಯಿಂದ ನಡೀಲಿ. ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತಾ, ಶಿವನಗೌಡ ಸಾಹೇಬರಿಗೆ ಶುಭಾಶಯಗಳನ್ನು ತಿಳಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ.
ಶಿವನಗೌಡ ನಾಯಕ್ ಅವರ ನಲವತ್ತೇಳನೇ ಹುಟ್ಟುಹಬ್ಬವನ್ನು ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವ ಮೂಲಕ ಕೆ ಎಸ್ ಎನ್ ಅಭಿಮಾನಿ ಬಳಗ ಹಾಗೂ ಸಾಮಾಜಿಕ ಸೇವಾ ಸಮಿತಿ ಮಾನ್ವಿ ಮತ್ತು ಸಿರವಾರ್ ಇದರ ವತಿಯಿಂದ ಪ್ರತಿ ವರ್ಷದಂತೆ ಮಾನ್ವಿ ವಿಧಾನಸಭಾ ಕ್ಷೇತ್ರದಲ್ಲಿ ಅವರ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಿಸಿ ಅಂತ ಬಂದಿದ್ದೀವಿ. ಇದು ಮತ್ತು ಈ ವರ್ಷ ಸಹ ಅದೇ ರೀತಿಯಾಗಿ ಕ್ರೀಡೆಗಳನ್ನು ಮತ್ತು ಆರೋಗ್ಯ ಶಿಬಿರಗಳನ್ನು ಮತ್ತು ನೇತ್ರ ಚಿಕಿತ್ಸೆಗಳನ್ನು ಮಾಡುವ ಮೂಲಕ ಕಾರ್ಯಕ್ರಮಗಳನ್ನು ಚಾಲನೆ ನೀಡ ನೀಡಲು ಇವತ್ತು ಕ್ರೀಡೆಯನ್ನು ಚಾಲನೆ ನೀಡಲು ಆಗಮಿಸಿದಂಥ ನಮ್ಮೆಲ್ಲರ ನೆಚ್ಚಿನ ನಾಯಕರಂಥ ಗಂಗಾಧರ್ ನಾಯಕ್ ಸಾಹೇಬ್ರೇ, ಅದೇ ರೀತಿಯಾಗಿ ಹಿರಿಯರಾದಂಥ ನಮ್ಮೆಲ್ಲರ ಮಾರ್ಗದರ್ಶಕರು ಸೋದರರಂಥ ನಕ್ಕುಂದಿ ಮಲ್ಲನಗೌಡ ಸಾಹೇಬ್ರೇ, ಅದೇ ರೀತಿಯಾಗಿ ತಿಮ್ಮಾರೆಡ್ಡಿ ಅಣ್ಣವರೇ, ರಾಮನಗೌಡ ಗವಿಗಟ್ಟೆ ಅವರೇ ಮತ್ತು ಹಿರಿಯ ಮುಖಂಡರಂಥ ನರಸಿಂಹನಾಯಕ್ ಅಣ್ಣವರೇ, ಬಸವರಾಜ್ ನಕ್ಕುಂದಿ ಅವರೇ, ಜಯರಾಜ್ ಚಿಕ್ಕಬಾದ್ರದಿನ್ನಿ ಅವರೇ, ಸಿಕಲ್ ಸಾವ್ಕಾರ್ ಅವರೇ, ನಾಗಲಿಂಗಯ್ಯ ಅವರೇ, ಮೌಲ ಸಾಬ್ ಅವರೇ, ಲಿಂಗಣ್ಣ ದೇವ್ರ ಮನೆ ಅವರೇ ಮತ್ತು ಈ ಕಾರ್ಯಕ್ರಮಕ್ಕೆ ಜಗನ್ನಾಥ್ ಜಗನ್ನಾಥ್ ಅಣ್ಣವರೇ ಮತ್ತು ಸಲ್ಲುಬಾಯಿ ಅವರೇ. ಇವತ್ತು ಈ ಕ್ರೀಡೆ ಪ್ರತಿ ವರ್ಷ ವಾಲಿಬಾಲ್ ಆಡ್ಬೇಕಂತ ಅನ್ಕೊಂತಿದ್ವಿ, ಆದ್ರೆ ಆಗ್ತಿದ್ದಿಲ್ಲ. ಕಾರಣ ಮಳೆ ಮತ್ತು ಗಾಳಿ ಇರ್ತಿತ್ತು. ಈ ವರ್ಷ ಕಬಡ್ಡಿ ಆಡ್ಸೋಣಪ್ಪ ಅಂದ್ರೆ ಕಬಡ್ಡಿ ಬೇಡಪ್ಪ, ವಾಲಿಬಾಲ್ ಆಡ್ಸೋಣ ಅಂತ ಹೇಳಿದ್ರು. ಅದಕ್ಕೆ ಇವತ್ತು ವಾಲಿಬಾಲ್ ಇಟ್ಟಿದ್ವಿ. ಇವತ್ತು ಶಿವನಗೌಡ ನಾಯಕರನ್ನ ಇವತ್ತು ಮಾನ್ವಿ ವಿಧಾನಸಭಾ ಕ್ಷೇತ್ರದಲ್ಲಿ ಯಾಕೆ ಹುಟ್ಟುಹಬ್ಬ ಆಚರಣೆ ಮಾಡ್ತಾರಂತ ಕೆಲವು ಜನ ಕೇಳ್ತಾ ಇದ್ದಾರೆ. ಅವರ ಕೊಡುಗೆ ಭಾಳಷ್ಟು ಇದೆ ಈ ಕ್ಷೇತ್ರಕ್ಕೆ. ಅವರು ಅಭಿವೃದ್ಧಿ ಅಧಿಕಾರ ಇರುವುದರಿಂದ ರಾಜಕಾರಣದಲ್ಲಿ ಸೋಲು ಗೆಲುವು ಸಹಜ. ಇವತ್ತು ಸಿರವಾರ ಭಾಗದಲ್ಲಿ ನವಲ್ಕಲ್ ಮಠಕ್ಕಿರ್ಬೋದು, ಅನುದಾನ ತರೋದ್ರಲ್ಲಿ ಎತ್ತಿದ ಕೈಯವರು. ಇವತ್ತು ಕಲ್ಮಲ ಟು ಬೂದುಗುಂಪ ಕ್ರಾಸ್ವರೆಗೆ ಚತುಷ್ಪಥ ರಸ್ತೆ ಇರ್ಬೋದು, ಆ ಆಸ್ಪತ್ರೆಗಳು ಮೇಲ್ದರ್ಜೆಗೆ ಏರಿಸಿರ್ಬೋದು, ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು, ಅನೇಕ ಗುಡಿ ಗುಂಡಾರಗಳಿಗೆ ಆರ್ಥಿಕ ಸಹಾಯ ನೀಡಿದಿರ್ಬೋದು, ಕರೋನಾ ಸಂದರ್ಭದಲ್ಲಿ ಅನ್ನ ದಾಸೋಹ ಇರ್ಬೋದು, ಮಾಸ್ಕ್ ವಿತರಣೆ ಇರ್ಬೋದು, ಅನೇಕ ಕಾರ್ಯಕ್ರಮಗಳು ಹಮ್ಮಿಕೊಂಡು ಈ ಕ್ಷೇತ್ರದಲ್ಲಿ ನಾನು ಹುಟ್ಟಿದ ತಾಲೂಕಿದು ಎಂಬುದು ಅವರಲ್ಲಿ ಅಭಿಮಾನ ಇರುವುದರಿಂದ ಮತ್ತು ದೊಡ್ಡ ಸಂಖ್ಯೆಯಲ್ಲಿ ಕ್ಷೇತ್ರದಾದ್ಯಂತ ಅವರಿಗೆ ಅಭಿಮಾನಿ ಬಳಗ ಹೊಂದಿದೆ. ಆದ್ದರಿಂದ ಇವತ್ತು ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಿಸ್ತಿದ್ದೀವಿ. ಕ್ರೀಡೆ ಇವತ್ತು ಯುವಜನ ಇವತ್ತು ಹೆಂಗಾಗ್ಯದಪ್ಪ ಅಂದರೆ ಇವತ್ತು ಯುವಕರಲ್ಲಿ ಕ್ರೀಡೆ ಮನೋಭಾವ ಕಡಿಮೆ ಆಗ್ತಾ ಇದೆ. ಇವತ್ತು ಮೊಬೈಲ್ ಬಂದಗಳಿಂದ ಅತಿ ಹೆಚ್ಚು ಯುವಕರು ಇಂಟರ್ನೆಟ್ ದಾಸೋಹಕ್ಕೆ ಒಳಗಾಗಿ ಪ್ರತಿ ಒಬ್ಬರು ಮು ಕೈಯಾಗ ಮೊಬೈಲ್ ಚಾಟಿಂಗ್ನಾಗೆ ಇರ್ತಾರೆ ಹೊರತು ದೈಹಿಕವಾಗಿ ಕ್ರೀಡೆನ ಮತ್ತು ಶರೀರವನ್ನು ಸದೃಢಗೊಳಿಸಲು ಇವತ್ತೆಲ್ಲ ಯುವಕರು ವಿಫಲರಾಗ್ತಾ ಇದ್ದಾರೆ. ಆ ದೃಷ್ಟಿಯಿಂದ ಪ್ರತಿ ವರ್ಷ ನಾವು ಕ್ರೀಡೆಗೆ ಮತ್ತು ದಿನಂಪ್ರತಿ ವಾ ವ್ಯಾಯಾಮ ಮಾಡುವ ಮೂಲಕ ಮತ್ತು ಕ್ರೀಡೆಯಲ್ಲಿ ಹೆಚ್ಚು ಭಾಗವಹಿಸೋಕ ಇವತ್ತು ಕ್ರೀಡೆಯಲ್ಲಿ ಆಸಕ್ತಿ ವಹಿಸ್ಬೇಕಂತ ಪ್ರತಿಯೊಬ್ಬ ಯುವಕರಲ್ಲಿ ನಾನು ಮನವಿ ಮಾಡಿಕೊಳ್ತಿದ್ದೇನೆ. ಈ ಕಾರ್ಯಕ್ರಮ ನಿರಂತರವಾಗಿ ನಡಲಿ. ಕೆ ಎಸ್ ಎನ್ ಅವರಿಗೆ ಆಯುರ್ ಆರೋಗ್ಯ ಸಂಪತ್ತು ಅಧಿಕಾರ ಎಲ್ಲ ಆ ಭಗವಂತ ನೀಡಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಎರಡು ಮಾತಾಡಿ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಸಾಂಸ್ಕೃತಿಕ ಕಾರ್ಯಕ್ರಮಗಳ ಜೊತೆಗೆ ವಾಲಿಬಾಲು ಮತ್ತು ಕಬಡ್ಡಿ, ಆಮೇಲೆ ನೇತ್ರ ಚಿಕಿತ್ಸೆ, ಇನ್ನೂ ಹಲವಾರು ಕಾರ್ಯಕ್ರಮಗಳು ಹಾಕ್ಕೊಂಡು ಹದಿನಾಲ್ಕನೇ ತಾರೀಕಿಗೆ ನಡೀತಕ್ಕಂಥ ಹುಟ್ಟುಹಬ್ಬದ ಪ್ರಯುಕ್ತ ಇವೆಲ್ಲ ಕಾರ್ಯಕ್ರಮಗಳನ್ನು ಮಾಡಿ ಜನರಿಗೆ ಮನೋರಂಜನೆ ತರ್ತಕ್ಕಂಥದ್ದು ಮತ್ತು ಕಾರ್ಯಕ್ರಮಕ್ಕೆ ಭಾಗವಹಿಸಲು ತಮಗೆ ಆಹ್ವಾನ ನೀಡ್ತಕ್ಕಂಥ ಕಾರ್ಯಕ್ರಮಗಳು ಇವು. ಇವತ್ತೇನು ಶಿವನಗೌಡ ನಾಯಕರು ಈ ಹುಟ್ಟುಹಬ್ಬದ ಕಾರ್ಯಕ್ರಮವನ್ನು ಮಾಡ್ತಾ ಪ್ರಯತ್ನದಲ್ಲಿ ನಾಳೆ ಹದಿನಾಲ್ಕನೇ ತಾರೀಕಿಗೆ ರಾಜ್ಯ ಮಟ್ಟದ ನಾಯಕರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಕ್ಕಂಥ ಸನ್ನಿವೇಶಗಳಿರುವುದರಿಂದ ಇವತ್ತು ಬೊಮ್ಮಾಯಿ ಸಾಹೇಬರು, ಸೋಮಣ್ಣವರು ಮತ್ತು ನಮ್ಮ ರಾಜ್ಯಾಧ್ಯಕ್ಷರಾದ ವಿಜಯೇಂದ್ರ ಅವರು ಕೂಡ ಭಾಗವಹಿಸಲು ಅವರಿಗೆ ಆಹ್ವಾನವನ್ನು ಕೊಡ್ತಾ ಇದ್ದಾರೆ. ಅದಕ್ಕೆ ತಾವೆಲ್ಲರೂ ಇವತ್ತೇನು ಭಾಳಷ್ಟು ಸಂಖ್ಯೆಯಲ್ಲಿ ಉತ್ಸಾಹಿಗಳು ಬಂದಿದ್ದೀರಿ. ಮುಂದೆ ಕೂಡ ಹದಿನಾಲ್ಕನೇ ತಾರೀಕಿಗೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಜನ ಸೇರಿಸಿ ಶಿವನಗೌಡ ನಾಯಕರ ಹುಟ್ಟುಹಬ್ಬಕ್ಕೆ ಬಹಳ ಶಕ್ತಿ ಕೊಡ್ತಕ್ಕಂಥದ್ದು, ಮೆರುಗು ಕೊಡ್ತಕ್ಕಂಥ ಕೆಲಸ ಆಗಬೇಕು. ಶಿವನಗೌಡರು ರಾಜಕೀಯ ರಂಗದಲ್ಲಿ ಭಾಳಷ್ಟು ಯುವಕರಿದ್ದಾರೆ. ಇನ್ನು ಅವರಿಗೆ ಕೆಲಸ ಕಾರ್ಯಕ್ರಮ ಮಾಡ್ಕೊಂಡು ಭಾಳ ಸುದೀರ್ಘವಾದ ಅವಕಾಶ ಇರುವುದರಿಂದ ಶಿವನಗೌಡ ನಾಯಕರು ದೇವರಕ್ಕಷ್ಟೇ ನಾಯಕರಲ್ಲ, ಇಡೀ ರಾಯಚೂರು ಜಿಲ್ಲೆಗೆ ನಾಯಕರಾಗಿ ಬೆಳೀತಕ್ಕಂಥ ಅವಕಾಶ ಇರುವುದರಿಂದ ಅವರು ಕೂಡ ಮಾನ್ವಿಯಲ್ಲಿ ಸಾಕಷ್ಟು ಬಡ ಜನರಿಗೆ ಕ ಕೆಲಸಗಳನ್ನು ಮಾಡಿದ್ದಾರೆ, ಕಾರ್ಯಕ್ರಮಗಳನ್ನು ಮಾಡಿದ್ದಾರೆ ಮತ್ತು ರಸ್ತೆಗಳಿಗೂ ಕೂಡ ಭಾಳಷ್ಟು ಸಹಕಾರ ಮಾಡಿದ್ದಾರೆ. ತಮ್ಮ ಕ್ಷೇತ್ರವನ್ನು ಬಹಳ ಆಧುನೀಕರಣವನ್ನು ಮಾಡಿದ್ದಾರೆ. ಹೀಗೆ ಶಿವನಗೌಡ ನಾಯಕರು ನಮಗೆ ನಿಮಗೆ ಎಲ್ಲರಿಗೆ ಮೆಚ್ಚಿನ.
ಗಂಗಾಧರ್ ನಾಯಕ್ ಸಾಹೇಬರಿಗೆ ಧನ್ಯವಾದಗಳು. ಈಗ ವೇದಿಕೆ ಕಾರ್ಯಕ್ರಮ ಜೊತೆಗೆ ಒಂದು ಎಲ್ಲರೂ ಹೇಳಿದರು, ಈ ಬಾರಿ ಕಬಡ್ಡಿ ಬದಲಾಗಿ ವಾಲಿಬಾಲ್ ಪಂದ್ಯಾವಳಿ ಆಡಿಸೋದ್ರ ಮೂಲಕ ವಾಲಿಬಾಲ್ ಕೂಡ ನಮ್ಮ ಒಂದು ದೇಶೀಯ ಕ್ರೀಡೆ, ಇದನ್ನು ಕೂಡ ನಾವು ಉತ್ತೇಜಿಸಬೇಕು. ಇದನ್ನು ಕೂಡ ನಾವು ಒಂದು ಸಾರಿ, ಯಾಕಂದರೆ ಎರಡು ವರ್ಷ ನಮಗೆ ಮಳೆ ಬಂದು ಆಟ ಆಡೋಕ್ಕೆ ನಮಗೆಲ್ಲ ಆಟ ಆಡ್ಸೋದಕ್ಕೆ ಅನಾನುಕೂಲ ಆಗಿರೋದ್ರಿಂದ ಪಂದ್ಯಗಳು ರದ್ದಾಗಿದ್ದು, ಈ ವರ್ಷ ಆದರೂ ಕಬಡ್ಡಿ ಬದಲಾಗಿ ವಾಲಿಬಾಲ್ ಪಂದ್ಯಾವಳಿಯನ್ನು ಇವತ್ತು ಸಲ್ಲಾವುದ್ದೀನ್ ಅಣ್ಣವರು ಮತ್ತು ಜಗನ್ನಾಥ್ ಚೌಧರಿ ಅವರು ನೇತೃತ್ವದಲ್ಲಿ ಈ ಒಂದು ವಾಲಿಬಾಲ್ ಪಂದ್ಯಾವಳಿಯನ್ನು ನಡೀತಿದೆ. ಭಾಳಷ್ಟು ಅವರಿಬ್ಬರಿಗೂ ಕೂಡ ನಮ್ಮ ಕೆ ಎಸ್ ಎನ್ ಅಭಿಮಾನಿ ಬಳಗದ ವತಿಯಿಂದ ಮೊದಲು ಅವರಿಗೆ ಧನ್ಯವಾದಗಳನ್ನು ಹೇಳೋಕ್ಕೆ ನಾವೆಲ್ಲರೂ ಇದು ಮಾಡ್ತೀವಿ. ಹಾಗೇನೆ ಈಗ ಫಸ್ಟ್ ಶೋ ಮ್ಯಾಚ್ ಇರ್ತದೆ. ಹಾಗೇನೆ ಬಂಧುಗಳೇ, ಭಾಳ ಮುಖ್ಯವಾಗಿ ಪ್ರತಿಯೊಂದೂ ಕಾರ್ಯಕ್ರಮನೂ ಮಾಡ್ಬೋದು, ದುಡ್ಡು ಕೊಡ್ಬೋದು, ಏನೇ ಮಾಡ್ಬೋದು. ಆ ಕಾರ್ಯಕ್ರಮದ ಹಿಂದೆ ಸಕ್ಸಸ್ ಆಗಬೇಕು, ಆ ಕಾರ್ಯಕ್ರಮ ಯಶಸ್ವಿ ಆಗಬೇಕು, ಆ ಆಟ ಸಕ್ಸಸ್ ಆಗಬೇಕು, ಯಶಸ್ವಿಯಾಗಿ ನಡಿಬೇಕು. ಯಾವುದೇ ಕಾರ್ಯಕ್ರಮ ಯಶಸ್ವಿ ಆಗಬೇಕಾದ್ರೆ ಅದರಿಂದ ಭಾಳ ಭಾಳ ಜನರ ಒಂದು ಪ್ರತಿಫಲ, ಅವರೊಂದು ಶ್ರಮ ಅದೆಲ್ಲ ಇರ್ತದೆ, ಅದೆಲ್ಲ ಇರ್ತದೆ. ಅದರಲ್ಲಿ ಭಾಳ ಮುಖ್ಯವಾಗಿ ಕಳೆದ ಒಂದು ವಾರದಿಂದ ವಾಲಿಬಾಲ್ ಪಂದ್ಯಾವಳಿಯನ್ನು ಆಯೋಜಿಸಿ ಇದನ್ನು ಇವತ್ತೇನು ಆರಂಭ ಆಗೋದು ಇಲ್ಲಿವರೆಗೂ ಕೂಡ ನಮ್ಮ ಜಗನ್ನಾಥ್ ಚೌಧರಿ ಅವರು ಮತ್ತು ಸಲಾವುದ್ದೀನ್ ಅವರು ಮತ್ತು ಅವ್ರ ಟೀಮಿನವರು ಎಲ್ಲರೂ ಏನು ಇವತ್ತು ಮಾಡಿದ್ದಾರೆ, ಇವತ್ತು ಅವರವ್ರಿಗೆ ಮೊದಲೇ ನಮ್ಮ ಕೆ ಎಸ್ ಎನ್ ಬಳಗದ ವತಿಯಿಂದ ಧನ್ಯವಾದಗಳು ತಿಳಿಸ್ತಾ, ಹಾಗೇ ನೀವು ಒಂದು ಕಾರ್ಯಕ್ರಮದ ಉದ್ಘಾಟನೆಗೆ ಆಗಮಿಸಿರ್ತಕ್ಕಂಥ ನಮ್ಮ ಮಾಜಿ ಶಾಸಕರಾಗಿರ್ತಕ್ಕಂಥ ಗಂಗಾಧರ್ ನಾಯಕ್ ಸಾಹೇಬರು ಕೂಡ ಕೆ ಎಸ್ ಎನ್ ಬಳಗದ ವತಿಯಿಂದ ಧನ್ಯವಾದಗಳನ್ನ ಹೇಳ್ತಾ, ಹಾಗೇನೆ ಮಲ್ಲನಗೌಡ ನಕ್ಕುಂದಿಯವರಿಗೂ ಮಲ್ಲಿಕಾರ್ಜುನ್ ಜಕ್ಕಲದಿನ್ನಿ ಅವರಿಗೂ, ಜಯರಾಜಣ್ಣವರಿಗೂ, ತಿಮ್ಮಾರೆಡ್ಡಿ ಗೌಡ್ರಿಗೂ, ರಾಮನಗೌಡ್ರಿಗೂ ಮತ್ತು ನಮ್ಮ ನರಸಿಂಹ.
Mix by D J Aniket Aniket.
गडबड करू नका, गोंधळ करू नका.
Twelve four. Twelve four.
ಈ ಒಂದು ಕಾರ್ಯಕ್ರಮದ ಲೈವ್ ಜಟಾಯು ಟಿವಿ ಮಾನ್ವಿಯವರು ನೀಡುತ್ತಿದ್ದಾರೆ. ಯೂಟ್ಯೂಬ್ ಚಾನೆಲ್ ಜಟಾಯು ಬಸವರಾಜ್ ಕನ್ನಾರಿಯವರ ನೇತೃತ್ವದಲ್ಲಿ ಈ ಒಂದು ಚಾನೆಲ್ ನಡೀತಾ ಇದೆ. ವೀಕ್ಷಣೆ.